ಪೂಜೆಯನ್ನು ಕೂಡ ಮಾಡಿದ್ದು. ಅದಕ್ಕೆ ನಮ್ಮ ಆರ್ಕಿಟೆಕ್ಟ್ಸ್ಗೆ, ಯಾರು ನಾಗರಿಕರು ಚೀಫ್ ಆರ್ಕಿಟೆಕ್ಟ್ಸ್ ಇರ್ಬೋದು, ಬೆಂಗಳೂರಲ್ಲಿರುವಂಥ ಆರ್ಕಿಟೆಕ್ಟ್ಸು ಅವರ ವಿನ್ಯಾಸವನ್ನು ಕೊಡಲಿಕ್ಕೆ 5 ಎಕರೆ ಇದೆ. 5 ಎಕರೆಗೆ ಒಂದೊಳ್ಳೆ ವಿನ್ಯಾಸವನ್ನು ಕೊಡಲಿಕ್ಕೆ ಅವರು ಕೂಡ ನಾವು ರಿಕ್ವೆಸ್ಟ್ ಮಾಡಿದ್ದೇವೆ. ನಮ್ಮ ಬೆಂಗಳೂರಿನ ಆರ್ಕಿಟೆಕ್ಟ್ಗೆ ನಮ್ಮ ಟೌನ್ ಪ್ಲಾನಿಂಗಲ್ಲಿ ಏನಿದೆ, ಟೌನ್ ಪ್ಲಾನಿಂಗ್ ಬೋರ್ಡ್ ಡಿಪಾರ್ಟ್ಮೆಂಟು, ಅದು ಕೂಡ ಕೆಂಪೇಗೌಡ ಪ್ಲಾನಿಂಗ್ ಅಥಾರಿಟಿಲಿ ಅವ್ರನ್ನೂ ಕೂಡ ಪರ್ಮನೆಂಟ್ ಮೆಂಬರ್ ಆಗಿ ಅಳವಡಿಸ್ಕೊಳ್ಳಿಕ್ಕೆ ಸೂಚನೆಯನ್ನು ಕೊಟ್ಟಿದ್ದೇನೆ. ಇದಲ್ಲದೆ ಎಲ್ಲ ಆರ್ಕಿಟೆಕ್ಟ್ಸ್ ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟಲ್ಲಿ ಯಾರು ಬೇಕಾದ್ರೂ ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ಒಂದು ಒಳ್ಳೆಯ ಸುಂದರವಾದಂಥ ಒಂದು ಕಟ್ಟಡವನ್ನು ಕಟ್ಟಲಿಕ್ಕೆ ಮಾರ್ಗದರ್ಶನವನ್ನು ಕೊಟ್ಟಿದ್ದೇನೆ. ಜೊತೆಗೆ ನನ್ನ ಅನುಭವದಲ್ಲಿ ಬೆಂಗಳೂರು ನಗರಕ್ಕೆ ಒಂದು ಹೊಸ ಟೌನ್ ಪ್ಲಾನಿಂಗ್ ಶಾಲೆನೋ ಕಾಲೇಜು ಪ್ರಾರಂಭ ಮಾಡಬೇಕು ಕೆಂಪೇಗೌಡರ ಹೆಸರಿನಲ್ಲಿ ಅಂತೇಳಿ ತೀರ್ಮಾನ ಮಾಡಿದ್ದೇವೆ. ಈಗಾಗಲೇ ಟೌನ್ ಪ್ಲಾನಿಂಗ್ ಇಲಾಖೆಯಲ್ಲಿ ಹಣ ಕೂಡ ಇದೆ. ನಾವು ಈ ಕಟ್ಟಡಕ್ಕೆ 100 ಕೋಟಿ ರೂಪಾಯಿ ಮೀಸಲಾಗಿಟ್ಟಿದ್ದು, ಅದು ಇದೆಲ್ಲ ಸೇರಿ ಆ ಬಿಲ್ಡಿಂಗಲ್ಲಿ ಒಂದು ಹಾಲು, ಒಂದು 300 ಜನ ವಿದ್ಯಾರ್ಥಿಗಳು, 3 ವರ್ಷದ ಒಂದು ಕೋರ್ಸು ಏನೋ VTUಗೆ ನಾವು ರಿಕ್ವೆಸ್ಟ್ ಮಾಡ್ತೀವಿ. ಅವ್ರು ಏನು ಒಂದು ಸಿಲೆಬಸ್ಸು ತಯಾರು ಮಾಡಿ ಅವ್ರು ಕೊಡ್ತಾರೆ. ಅದು ಬರೀ ಒಂದು ಟೌನ್ ಪ್ಲಾನರ್ಸ್ನ ತಯಾರು ಮಾಡಿ. ಯಾಕೆಂದರೆ ನಾನು ಈಗಾಗಲೇ BDAಲ್ಲಿ, ಕಾರ್ಪೊರೇಷನಲ್ಲಿ, ಬೇರೆ ಬೇರೆ ಕಡೆ ಪ್ರೈವೇಟಲ್ಲೆಲ್ಲ ಅಫಿಷಿಯಲ್ ಟೌನ್ ಪ್ಲಾನರ್ಸ್ ವಿದ್ಯಾಭ್ಯಾಸ ಮಾಡಿದಂಥ ಅವ್ರಿಗೆ ಉದ್ಯೋಗ ಕೊಡಬೇಕು. ಇಲ್ಲಿ ಬೇರೆ ಕೆಲಸ ಮಾಡಿದವರೆಲ್ಲ ಟೌನ್ ಪ್ಲಾನರ್ ಆಗಬೇಕು ಅಂತೇಳಿ ನಮ್ಮಲ್ಲಿ ಒಂದು ಒತ್ತಡ ಇದೆ. ಅದನ್ನ ಕಡಿವಾಣ ಹಾಕಬೇಕು. ಬರೀ ಟೌನ್ ಪ್ಲಾನರ್ಸ್, ಯಾಕೆಂದ್ರೆ ಬೆಂಗಳೂರಿಗೆ ಮಾಸ್ಟರ್ ಟೌನ್ ಪ್ಲಾನಿಂಗು ಬಹಳ ಅವಶ್ಯಕತೆ ಇದೆ. ಬೆಂಗಳೂರು ಬೆಳೀತಾ ಇದೆ. ಇದು ಸರ್ಕಾರದ ಮಟ್ಟದಲ್ಲೂ ಕೂಡ ಉತ್ತಮವಾಗಿ ಉದ್ಯೋಗಗಳನ್ನು, ಆಪರ್ಚುನಿಟಿನ ಕೊಡಿಸ್ಬೇಕು ಅನ್ನೋದು ಕೂಡ ನಮಗೆ ವಿಚಾರ ಇದೆ. ಈ ವಿಚಾರದಲ್ಲಿ ಹೊಸದಾಗಿ ಕೆಂಪೇಗೌಡರ ಹೆಸರಿನಲ್ಲಿ ಒಂದು ಟೌನ್ ಪ್ಲಾನಿಂಗ್ ಇನ್ಸ್ಟಿಟ್ಯೂಟನ್ನು ಪ್ರಾರಂಭ ಮಾಡಬೇಕು ಅಂತ ಹೇಳಿ ನಾವು ತೀರ್ಮಾನ ಮಾಡಿದ್ದೇವೆ. ಸೊ ಈ ಹಾಲಿ ಇರುವಂಥ ನಮ್ಮ ಟೌನ್ ಪ್ಲಾನಿಂಗ್ ಡಿಪಾರ್ಟ್ಮೆಂಟ್ನಲ್ಲಿ, UD ಡಿಪಾರ್ಟ್ಮೆಂಟಲ್ಲಿ ಹಣ ಮತ್ತು ಕೆಂಪೇಗೌಡ ಪ್ರಾಧಿಕಾರದಿಂದ ಮತ್ತು ನಮ್ಮ ಬೆಂಗಳೂರು GBA, Greater Bengaluru Authority, ಅಲ್ಲೂ ಕೂಡ ನಾನು 100 ಬಜೆಟಲ್ಲಿ 100 ಕೋಟಿ ರೂಪಾಯಿ ಮೀಸಲಾಗಿ ಇದಕ್ಕೋಸ್ಕರ ನಾನು ಇಟ್ಟಿದ್ದೆ. ಇವೆರಡೂ ಸೇರಿ ಒಂದು ಭವ್ಯವಾದಂಥ ಒಂದು ಕಟ್ಟಡವನ್ನು ಕಟ್ಟಿ ಮುಂದಿನ ದಿನದಲ್ಲಿ ಶಾಲೆಯನ್ನು ಪ್ರಾರಂಭ ಮಾಡಲಿಕ್ಕೆ ಎಲ್ಲ ಸಿದ್ಧತೆಯನ್ನು ಮಾಡಿಕೊಳ್ಳಿಕ್ಕೆ ವ್ಯವಸ್ಥೆ ಮಾಡಿದ್ದೇವೆ. ಇದಲ್ಲದೆ ಥೀಮ್ ಪಾರ್ಕು ಕೂಡ ಏನು ಏರ್ಪೋರ್ಟ್ ಇದೆ, ಅದು ಕೂಡ ರಿವ್ಯೂ ಮಾಡಿದ್ದೇವೆ. ಫೈನಲ್ ಅದು ಬರೀ ಹಾಗೆ ಇದನ್ನು ಸ್ಟ್ಯಾಚ್ಯೂ ಮಾಡಿಬಿಟ್ಟು ಬಿಟ್ಟು ಹೋಗ್ಬಿಟ್ಟಿದ್ರು. ಅದನ್ನು ಕೂಡ ಕಂಪ್ಲೀಟು ಕೃಷ್ಣ ಬೈರೇಗೌಡರಿಗೆ ಜವಾಬ್ದಾರಿಯನ್ನು ವಹಿಸಿ ಅವರು ಕೂಡ ಈಗಾಗಲೇ ಅದನ್ನು ಟೆಂಡ್ರಿಗೂ ಕರೆದಿರಲಿಲ್ಲ, ಆರ್ಡ್ರ್ ಕೊಟ್ಟಿರಲಿಲ್ಲ, ಹಂಗೆ ಕೆಲಸ ಮಾಡಿಸ್ಬಿಟ್ಟಿದ್ರು. ಅದನ್ನು ಲೀಗಲಾಗೆ ಅದನ್ನೇನೆಲ್ಲ ಮಾಡ್ಬೋದು ಅಂತೇಳಿ ಈಗಾಗಲೇ ಕೃಷ್ಣ ಬೈರೇಗೌಡರು ಅದಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ.